Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನಗೆ ನಿನ್ನೆ ಸುಧಾ ಅಂತ ಹೇಳಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಡೇ ಕ್ರೀಮ್ ಹೇಳಿ
ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿದರು.
ಸೊ ಸುಧಾ ಅವರೇ, ನಾನು ಸರ್ಚ್ ಮಾಡ್ತಾ ಇದ್ದೀನಿ. ಲೈಕ್ ನೀವು ಹೇಳ್ತಾ ಇದ್ರಲ್ವ ನನಗೆ ಕಪ್ಪಾಗುತ್ತೆ ಫೇಸು ಅಂತ. ಸೊ ಎಲ್ಲ ಥರದ ಟೈಪ್ ಅಂದರೆ ನಿಮ್ಮ ಸ್ಕಿನ್ ಟೈಪ್ ನನಗೆ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಲೈಕ್ ಡ್ರೈ ಸ್ಕಿನ್ ಅಥವಾ ನಾರ್ಮಲ್ ಸ್ಕಿನ್ ಇರ್ಬೋದು ಅಥವಾ ಆಯಿಲಿ ಸ್ಕಿನ್ ಇರ್ಬೋದು, ಆ ಥರ different type of skin types ಇರುತ್ತೆ. ಸೊ ಹಾಗಾಗಿ ನನಗೆ ನಿಮ್ಮ ಸ್ಕಿನ್ ಟೈಪ್ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗೋ ಥರ ಆ್ಯಂಡ್ ಕಾಸ್ಟ್ಲಿ ಇದ್ದರೂ ಸಮೇತನೂ ಯಾವುದೇ ಥರ ಕಪ್ಪಾಗುವಂಥ ಕಪ್ಪಾಗಬಾರ್ದು ಆ್ಯಂಡ್ ಆಲ್ಸೋ ಈ ಪಿಗ್ಮೆಂಟೇಷನ್ ಎಲ್ಲ ಆಗಬಾರ್ದು. ಸೊ ಆ ಥರ ಕ್ರೀಮನ್ನೇ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಅವು ಕ್ರೀಮ್ ತರಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ತೋರಿಸ್ತೀನಿ ಆ್ಯಂಡ್ ಪ್ರೈಸ್ ಡೀಟೇಲು ಎಲ್ಲ ಕೂಡ ಹೇಳ್ತೀನಿ. ಅದ್ರ ಬಗ್ಗೆ ಎಲ್ಲ ಡೀಟೇಲು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಏನು ಅಂತಂದರೆ ರೆಕಮೆಂಡ್ ಮಾಡಿದ್ರೆ ಒಳ್ಳೆಯದು ಇರಬೇಕು ಆ್ಯಂಡ್ ನಿಮಗೆಲ್ಲರಿಗೂ ಸೂಟಬಲ್ ಒಳ್ಳೆ ಕ್ರೀಮನ್ನು ರೆಕಮೆಂಡ್ ಮಾಡಬೇಕು. ಸೊ ಹಾಗಾಗಿ ನಾನು ಸ್ವಲ್ಪ ಸರ್ಚ್ ಮಾಡಿ ಎಲ್ಲ ಸುಮ್ಮನೆ ಯಾವ್ದು ಬೇಕು ಅದು ರೆಕಮೆಂಡ್ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನಾನು ಒಳ್ಳೆ ಕ್ರೀಮನ್ನು ರೆಕಮೆಂಡ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೆ. ಸೊ ಹಾಗಾಗಿ ಆ ಕ್ರೀಮ್ ಬಗ್ಗೆ ಸರ್ಚ್ ಮಾಡಿದ್ದೀನಿ. ಸೊ ಅದು ಬರುತ್ತೆ. ಸೊ ಬಂದ ತಕ್ಷಣ ನಾನು ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಗಾಯ್ಸ್, ಇವತ್ತು ನಾನು ಒಳ್ಳೆ ಫೇಶಿಯಲ್ನ ತೊಗೊಂಬಂದಿದ್ದೀನಿ. ಮನೆಯಲ್ಲೇ ಇರುವಂಥ ಪ್ರಾಡಕ್ಟ್ಸಿಂದ ಫೇಶಿಯಲ್ನ ಮಾಡ್ಕೋಬೋದು. ಸೊ ನನ್ನ ವೀಡಿಯೋದಲ್ಲಿ ಎಸ್ಪೆಷಲಿ ಎಲ್ಲ ಕೂಡ ಮನೆಯಲ್ಲೇ ಇರುವಂಥ ಪ್ರಾಡಕ್ಟ್ಸಿಂದನೇ ಫೇಶಿಯಲ್ನ ತೋರಿಸ್ತಾ ಇರ್ತೀನಿ. ಸೊ ಇವತ್ತು ಕೂಡ ಹಾಗೇ ಮನೆಯಲ್ಲಿರುವಂಥ ಪ್ರಾಡಕ್ಟಿಂದನೇ ಫೇಶಿಯಲ್ನ ತೋರಿಸ್ತಾ ಇದ್ದೀನಿ. ಸೊ ತುಂಬ ಲೇಟ್ ಮಾಡದೆ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ನನ್ನ ಸ್ಕಿನ್ ತುಂಬಾ ಡ್ರೈ ಆಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನಿವತ್ತು ಹೈಡ್ರೇಟ್ ಇರುವಂಥ ಅಲೋವೆರಾ ಜೆಲ್ ಫೇಶಿಯಲ್ನ ತೋರಿಸ್ಬೇಕು ಅಂತ ಡಿಸೈಡ್ ಆಗಿದ್ದೆ. ಹಾಗಾಗಿ ಮನೆ ಹತ್ರನೇ ಬೆಳೆದಿರುವಂಥ ಒಂದು ಅಲೋವೆರಾನ ಕಿತ್ಕೊಂಬಂದೆ. ಒಂದು ಎಲೆ ಮಾತ್ರ ಕಿತ್ಕೊಂಬಂದೆ. ಸೊ ನೀಟಾಗಿ ಕ್ಲೀನಾಗಿ ತೊಳ್ಕೊಂಬಿಟ್ಟು ಇದನ್ನು ಪೀಲ್ ಮಾಡ್ಕೋಬೇಕು. ಫಸ್ಟ್ ಕ್ಲೆನ್ಸಿಂಗ್ ರೆಡಿ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗಾಗಿ ಸ್ವಲ್ಪ ಅಲೋವೆರಾನ ಪೀಲ್ ಮಾಡ್ಕೊಂಬಿಟ್ಟು ಅದರಲ್ಲಿ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೋಬೋದು. If in case ಹಾಲಿಲ್ಲ ಅಂತಂದರೆ ಒಂದು ಸ್ಪೂನಷ್ಟು ಮೊಸರನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು. ಇನ್ನೂ ಒಂದು ಸಣ್ಣ ಪೀಸ್ ತೊಗೊಂಡಿದ್ದೆ. ಇದರಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಸ್ಕ್ರಬ್ಬಿಂಗ್ಗೆ ಯೂಸ್ ಮಾಡ್ತಾ ಇದ್ದೀನಿ. If in case ಯಾರ ಹತ್ರ ಆದರೂ ಅಕ್ಕಿ ಹಿಟ್ಟಿಲ್ಲ ಅಂತಂದರೆ ನೀವು ಸಕ್ಕರೆನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಸ್ಮಾಲ್ ಪೀಸನ್ನು ತೊಗೊಂಡು ನಾನು ಜೆಲ್ಲೆಲ್ಲ ಪೀಲ್ ಮಾಡಿಕೊಂಡೆ. ಸೊ ಪೀಲ್ ಮಾಡ್ಕೊಂಡಿದ್ದ ನಂತರ ಇದರಲ್ಲಿ ಸ್ವಲ್ಪ ಕಾಫಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದಾಗಿತ್ತು cleansing, scrubbing, massaging and face packing. ಈಗ ಹೇರ್ ಟೈ ಮಾಡಿಕೊಂಡೆ. ಸೊ ಫಸ್ಟ್ ಕ್ಲೆನ್ಸಿಂಗ್ ಸ್ಟಾರ್ಟ್ ಮಾಡೋಣ. ಈಗ ನಾನು ಹಾಲು ಮತ್ತು ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದು ಈ ಥರ ಕನ್ಸಿಸ್ಟೆನ್ಸಿ ಆಗಿತ್ತು. ಆದರೆ ಹೆದರ್ಕೋಬೇಡಿ, ಒಂಥರ ನೋಡೋಕ್ಕೆ ಅನಿಸಿದೆಯಾ ಅಂತ ಹೇಳಿಬಿಟ್ಟು, ಬಟ್ ಇದು ತುಂಬಾ ಒಳ್ಳೆ ಫೀಲ್ ಕೊಡುತ್ತೆ ಆ್ಯಂಡ್ ಒಳ್ಳೆ ಕ್ಲೆನ್ಸಿಂಗ್ ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ. ಆ್ಯಂಡ್ ಅಲೋವೆರಾ ಜೆಲ್ಲಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ ಆ್ಯಂಡ್ ಇದು ಆ್ಯಂಟಿ ಬ್ಯಾಕ್ಟೀರಿಯಾಗೆ ಕೂಡ ಪ್ರಾಪರಾಗಿ ವರ್ಕ್ ಆಗುತ್ತೆ. ಇದು ತುಂಬ ಸೇಫ್ ನಮ್ಮ ಸ್ಕಿನ್ಗೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಆ್ಯಂಡ್ ನಾನು ಅಲೋವೆರಾ ಜೆಲ್ ಜಾಸ್ತಿ ಪಿಂಪಲ್ ಇರೋರಿಗೆ ರಿಕಮೆಂಡ್ ಮಾಡಲ್ಲ, because ಇದು ಇಡ್ಸಲ್ಲ. ಜಾಸ್ತಿ ಪಿಂಪಲ್ ಆಗಿರುತ್ತಲ್ವ, ಕೆಲವೊಬ್ಬರಿಗೆ ಫೇಸ್ ಎಲ್ಲ ಪಿಂಪಲ್ ಆಗಿರುತ್ತಲ್ವ, ಸೊ ಅಂಥವ್ರಿಗೆ ಸ್ವಲ್ಪ ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ. Because already ನನಗಿದು ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಾಗಾಗಿ ಒಂದು ಸರಿ ಟೆಸ್ಟ್ ಮಾಡಿ ಯೂಸ್ ಮಾಡಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾನು ಸ್ಕ್ರಬ್ಬಿಂಗನ್ನು ಮಾಡ್ಕೊತಾ ಇದ್ದೀನಿ. ಈ ಸ್ಕ್ರಬ್ಬಿಂಗೋಸ್ಕರ ಅಕ್ಕಿ ಹಿಟ್ಟು ಮತ್ತು ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೆ. ನಾನು ಇದನ್ನು ಈ ಸಿಪ್ಪೆನ ಬಿಸಾಕ್ದೇ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೆ. Because aloe vera ಜೆಲ್ಲೆಲ್ಲ ಬರುತ್ತೆ ಅಲ್ವಾ, ಸೊ ಅದು ಫಿನಿಶ್ ಆಗೋವರೆಗೂ ನೀಟಾಗಿ ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೆ. ಸೊ ಅಲೋವೆರಾ ಜೆಲ್ನ ನಾನು ಪಿಂಪಲ್ ಇದ್ದವ್ರಿಗೆ ಯಾಕೆ ರೆಕಮೆಂಡ್ ಮಾಡ್ತಾ ಇಲ್ಲ ಅಂತಂದರೆ, ಕೆಲವೊಬ್ಬರಿಗೆ ರ್ಯಾಷಸ್ ಥರ ಆಗಿರುತ್ತಲ್ಲ ಸ್ಕಿನ್ಗೆ, ಆ ಥವ್ರಿಗೆ ಆ ಥರ ಅವ್ರಿಗೆಲ್ಲರಿಗೂ ಅಲೋವೆರಾ ಜೆಲ್ ಹಿಡ್ಸಲ್ಲ. ಸೊ ಹಾಗಾಗಿ ನಾನು ಇದು ರೆಕಮೆಂಡ್ ಮಾಡಲ್ಲ. ಈ ನಾರ್ಮಲಾಗಿ ಪಿಂಪಲ್ ಆಗುತ್ತೆ ನೋಡಿ, ಏಜ್ನಿಂಗ್ ಪಿಂಪಲ್ಸು ಅವೆಲ್ಲನೂ ಓಕೆನೇ. ಆದರೆ ಕೆಲವೊಬ್ಬರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮಿಂದ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಂಥ ಪಿಂಪಲ್ಸ್ ಏನು ಅಂತಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಸೊ ಆ ಥರ ಪ್ರಾಬ್ಲಮ್ ಇರೋರು ಅಲೋವೆರಾ ಜೆಲ್ನ ಅವಾಯ್ಡ್ ಮಾಡಿ. ಸೊ ಈ ಥರ ನ್ಯಾಚುರಲ್ ಅಲೋವೆರಾ ಜೆಲ್ಗಿಂತನೂ ಕೂಡ ಈ ನಮಗೆ ಪತಂಜಲಿ ಅಲೋವೆರಾ ಜೆಲ್ ಆಗಿರ್ಬೋದು ಅಥವಾ ಹಿಮಾಲಯ ಅಲೋವೆರಾ ಜೆಲ್ ಆಗಿರ್ಬೋದು ಸೂಟ್ ಆಗುತ್ತೆ. ಕೆಲವೊಬ್ಬರಿಗೆ direct aloe vera gel suit ಆಗೋದಿಲ್ಲ. ಸೊ ಅಂಥವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿ. ಸೊ ಈಗಂತೂ ನಾನು ಸ್ಕ್ರಬ್ಬಿಂಗ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ತುಂಬಾ ಸಾಫ್ಟಾದ ಫೀಲಿಂಗ್ ಕೊಡ್ತಾಯಿತ್ತು ನನಗೆ. ಈ ಅಕ್ಕಿ ಹಿಟ್ಟು ಏನಂತಂದರೆ ನ್ಯಾಚುರಲ್ ಆಗಿ ಸ್ಕ್ರಬ್ ಮಾಡುತ್ತೆ ಸ್ಕಿನ್ನನ್ನು. ಆ್ಯಂಡ್ ಶುಗರ್ ಕೂಡ ಅಷ್ಟೇ ತುಂಬ ಒಳ್ಳೆ ಸ್ಕ್ರಬ್ಬಿಂಗಾಗಿ ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡ್ತಿರ್ಬೋದು ನೀವು ನನ್ನ ಸ್ಕಿನ್ ಎಷ್ಟು ಶೈನಿಯಾಗಿ ಅನ್ನಿಸ್ತಾ ಇತ್ತು ಅಂತ. ಈಗ ಸ್ವಲ್ಪ ಅಲೋವೆರಾ ಜೆಲ್ನ ತೊಗೊತಾ ಇದ್ದೆ, because ನನಗೆ ಫೇಶಿಯಲ್ ಹೇರ್ಸ್ ಇತ್ತಲ್ವ, ಸೊ ಹಾಗಾಗಿ ಇದನ್ನು ರಿಮೂವ್ ಮಾಡ್ಕೊಳ್ಳೋಣ ಅಂತ ಇದು ನಾನು ಅಡಿಷ್ನಲ್ ಆಗಿ ಆ್ಯಡ್ ಮಾಡಿದ್ದೀನಿ. ಎಲ್ಲರಿಗೂ ಫೇಶಿಯಲ್ ಹೇರ್ಸ್ ಇರುತ್ತೆ, ಆದರೆ ಕೆಲವೊಬ್ಬರಿಗೆ ಕಾಣೋದಿಲ್ಲ. ಸೊ ಅಂಥವ್ರು ಈ ಫೇಶಿಯಲ್ ಹೇರ್ನ ರಿಮೂವ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಸೊ ವ್ಯಾಕ್ಸಿಂಗಿಂತನೂ ಈ ಥರ ಫೇಶಿಯಲ್ ಹೇರ್ ರಿಮೂವ್ ಮಾಡಿಕೊಂಡ್ರೆ ಒಳ್ಳೆಯದು, because ಇದರಿಂದ ನಮಗೆ ಜಾಸ್ತಿ ಪೇಯ್ನ್ ಆಗಲ್ಲ, ಹಾಗೆಯೇ ಸ್ಕಿನ್ಗೂ ಕೂಡ ತುಂಬ ಹರ್ಟ್ ಆಗಲ್ಲ. So bleeding is good. So ನನಗೆ ಎಕ್ಸ್ಟ್ರಾ ಫೇಶಿಯಲ್ ಹೇರ್ ಇತ್ತು, ಹಾಗಾಗಿ ರಿಮೂವ್ ಮಾಡಿಕೊಂಡೆ. ಈಗ ಒಂದು ಕಾಟನ್ ಕ್ಲಾತ್ ತೊಗೋಬೇಕು. ಸ್ವಲ್ಪ ಹಾಟ್ ವಾಟರಲ್ಲಿ ಕಾಟನ್ ಕ್ಲಾತ್ನ ಡಿಪ್ ಮಾಡಿಬಿಟ್ಟು ನಾವು ಸ್ಟೀಮ್ ಮಾಡ್ಕೊಳ್ಳೋಣ. ಸೊ ನನ್ನ ಹತ್ರ ಸ್ಟೀಮರ್ ಇದೆ, ಬಟ್ ಈ ವಿಡಿಯೋ ನೋಡೋರು ಎಲ್ಲರ ಹತ್ರನೂ ಸ್ಟೀಮರ್ ಇರಬೇಕು ಅಂತ ಏನಿಲ್ಲ ಅಲ್ವಾ, ಹಾಗಾಗಿ ನಾನು ಈ ಮೆಥಡನ್ನು ಯೂಸ್ ಮಾಡಿ ಸ್ಟೀಮ್ ಮಾಡಿಕೊಂಡೆ ಫೇಸನ್ನು. ಸೊ ಕಾಟನ್ ಕ್ಲಾತನ್ನು three times four times dip ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಸೊ ಫೇಸ್ ಮೇಲೆ ಇಟ್ಕೋಬೇಕು ಟವಲನ್ನು. ಆ್ಯಂಡ್ ಐಸ್ಗೂ ಕೂಡ ನಾವು ಈ ಥರ ಸ ಹಾಟ್ ವಾಟ್ರಿಂದ ಮಸಾಜ್ ಮಾಡಿಕೊಂಡ್ರೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಮಾತ್ರ ಕಡಿಮೆ ಆಗುತ್ತೆ.
ಮಾಡೋಣ. ಸೊ ಸೊ ನೆಕ್ಸ್ಟು ಇದು ಅಲೋವೆರಾ ಜೆಲ್ ತೊಗೊಂಡು ನಾನು ಮಸಾಜ್ ಮಾಡ್ಕೊತಾ ಇದ್ದೆ. ಇದರಲ್ಲಿ ನಾನು ಏನೂ ಯೂಸ್ ಮಾಡಿಲ್ಲ, ಜಸ್ಟ್ ಅಲೋವೆರಾ ಜೆಲ್ನ ಲೈಟಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. If in case ನಿಮ್ಗೆ ಬೇಕು ಅಂತಂದರೆ ಓಟ್ಸು ಅಥವಾ ಕರ್ಡ್ ಇದರಿಂದ ಅಪ್ಲೈ ಮಿಕ್ಸ್ ಮಾಡಿಕೊಂಡು ನೀವು ಮಸಾಜ್ ಮಾಡ್ಕೋಬೋದು. ನಾನು ಮಾತ್ರ ಜಸ್ಟ್ ಹ್ಯಾಂಡಿಂದ ಮಸಾಜ್ ಮಾಡ್ಕೊತಾ ಇದ್ದೆ, because ನಾನು ಆಲ್ರೆಡಿ ಹೇರ್ ರಿಮೂವ್ ಮಾಡ್ಕೊಂಡಿದ್ದೆ ಆ್ಯಂಡ್ ಆಲ್ಸೋ ಸ್ಟೀಮ್ ಕೂಡ ತೊಗೊಂಡಿದ್ದೆ ಅಲ್ವಾ. ಹಾಗಾಗಿ ಪ್ರಾಪರ್ ಮಸಾಜ್ಗೆ ಓನ್ಲಿ ಜೆಲ್ ಇದ್ದರೂ ಸಾಕು ಅನ್ನಿಸ್ತು. ಹಾಗಾಗಿ ನಾನು ಡೈರೆಕ್ಟ್ ಅಲೋವೆರಾ ಜೆಲ್ಲಿಂದ ಮಸಾಜ್ ಮಾಡ್ಕೊತಾ ಇದ್ದೀನಿ. ನನಗೆ ಗೊತ್ತಿರುವಂಥ ಕೆಲವೊಂದು ಟಿಪ್ಸ್ ಮೂಲಕ ನಾನು ಮಸಾಜ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇರೆ ಯಾವ ಥರ ಟಿಪ್ಸ್ ಗೊತ್ತಿದ್ದರೂ ಕೂಡ ನೀವು ಮಸಾಜ್ ಮಾಡ್ಕೋಬೋದು. ನನಗಂತೂ ತುಂಬಾ ಸಾಫ್ಟ್ ಆ್ಯಂಡ್ ರಿಲ್ಯಾಕ್ಸ್ ಫೀಲ್ ಆಗಿತ್ತು ಇವತ್ತು. ಅಲೋವೆರಾ ಜೆಲ್ ತುಂಬಾ ಒಳ್ಳೆಯದು ಹೆಲ್ತಿಗೆ. ಆ್ಯಂಡ್ ನಾ ಅಲೋವೆರಾ ಜೆಲ್ನ ತುಂಬ ಜನ ತಿಂತಾರೆ, ಅದು ನಿಮಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ರಾಜಸ್ಥಾನ್ ಈ ಕಡೆ ಎಲ್ಲ ಆದರೆ ಅಲೋವೆರಾ ಜೆಲ್ದು ಪಲ್ಯ ಮಾಡ್ತಾರೆ. ಆ್ಯಕ್ಚುಲಿ ನಾನು ಹೋದಾಗ ಫಸ್ಟ್ ಟೈಮ್ ಶಾಕ್ ಶಾಕ್ ಆಗಿಬಿಟ್ಟಿದ್ದೆ. ಸೊ ಆ ಪಲ್ಯ ತಿಂದಾಗ ನಿಜವಾಗ್ಲೂ ಅಲೋವೆರಾ ಜೆಲ್ನ ತಿಂತಾರೆ ಕೂಡ ಹೌದು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಪಿಂಪಲ್ ಆಗಿರುವಂಥವ್ರು ಯಾವಾಗಲೂ ಹಿಂಗೆ ಕಿವುಚ್ಕೋಬೇಡಿ, because ನಂತರ ಮಾರ್ಕ್ಸ್ ಆಗಿಬಿಡುತ್ತೆ. ಸೊ ಯಾರಾದರೂ ಯಂಗ್ ಜನ್ರೇಷನ್ ಅವ್ರು ನೋಡ್ತಾ ಇದ್ದರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಲೈಕ್ ಟೀನೇಜ್ ಗರ್ಲ್ಸ್ ಇರ್ತಾರಲ್ವ, ಸೊ ಪಿಂಪಲ್ ಮಾತ್ರ ಕಿವುಚ್ಕೋಬೇಡಿ, ನೋಡಿ ಮಾರ್ಕ್ಸ್ ಎಷ್ಟು ಚೆನ್ನಾಗಿ ಎದ್ದು ಕಾಣ್ತಾ ಇದೆ ಅಂತ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ಬಂದುಬಿಟ್ಟು ನಾನು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ತೋರಿಸಿರುವ ಹಾಗೆ ಫೇಸ್ ಪ್ಯಾಕಲ್ಲಿ ಅಲೋವೆರಾ ಜೆಲ್ ಮತ್ತು ಕಾಫಿ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕನ್ನು ಮಾಡಿಕೊಂಡೆ. And aloe vera gel, coffee powder ಎರಡೂ ಕೂಡ ಒಳ್ಳೆ ಕಾಂಬಿನೇಷನ್ನೇ. ಆದರೆ ಅಲೋವೆರಾ ಜೆಲ್ ಕೆಲವೊಬ್ಬರಿಗೆ ಈ ರ್ಯಾಷಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸೆನ್ಸಿಟಿವ್ ಸ್ಕಿನ್ಗೆ ವರ್ಕ್ ಆಗೋಲ್ಲ. ಸೊ ಒಂದ್ಸರಿ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಬಟ್ ಯಾರಿಗೆ ಹಿಡಿಸುತ್ತಲ್ವ ಅವರು ಇದನ್ನು ಖಂಡಿತ ಟ್ರೈ ಮಾಡಿ. ತುಂಬಾ ಒಳ್ಳೆ ಫೇಶಿಯಲ್ ಇದು. ಮನೇಲಿ ಹೇಳಬೇಕು ಅಂದರೆ ನೀವು ನೋಡ್ತಿರ್ಬೋದು, ನನ್ನ ಫೇಸ್ಗೆ ಏನೂ ಅಪ್ಲೈ ಮಾಡಿಲ್ಲ, ಎಷ್ಟು ಚೆನ್ನಾಗಿ ನನಗೆ ಕ್ಲೆನ್ಸಿಂಗ್ ಆಗಿದೆ ಆ್ಯಂಡ್ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಬ್ರೈಟಾಗಿ ಆಗಿದೆ ಅಂತ. ಆ್ಯಂಡ್ ನನ್ನ ಸ್ಕಿನ್ ಕೂಡ ಇವಾಗ ಸಾಫ್ಟಾಗಿ ಕಾಣ್ತಾ ಇದೆ. ನೀವು ಬಿಫೋರ್ ಸ್ಟಾರ್ಟಿಂಗ್ ವೀಡಿಯೋ ನೋಡಿ, ಇವಾಗ ನೋಡಿ, ಸ್ವಲ್ಪ ಡ್ರೈ ಎಲ್ಲ ಹೋಗಿದೆ ಅಂತ. ಫಸ್ಟ್ ಅಟ್ ಫಸ್ಟ್ ಫೇಶಿಯಲಲ್ಲೇ ಡ್ರೈನೆಸ್ ಎಲ್ಲ ಹೋಯಿತು ಅಂತ ಅನ್ನಿಸ್ತು. ಈಗ ನಾನು ಫ್ಯೂ ಡ್ರಾಪ್ ಸಿರಮನ್ನು ಅಪ್ಲೈ ಮಾಡಿಕೊಂಡು ಫೇಸ್ಗೆ ಆ್ಯಂಡ್ ಹೆಡ್ಗೂ ಕೂಡ ಅಪ್ಲೈ ಮಾಡ್ಕೊಂಡು ಮಸಾಜ್ ಮಾಡ್ತಾಯಿದ್ದೆ. ಸೊ ನೋಡ್ತಿರ್ಬೋದು, ಇದಾಗಿತ್ತು ಇವತ್ತಿನ ವೀಡಿಯೋ. ನೀವೇ ನೋಡಿ, ನನ್ನ ಸ್ಕಿನ್ ಸ್ವಲ್ಪ ಬ್ರೈಟಾಗಿತ್ತು. ಆ್ಯಂಡ್ ನಾನು ಈ ಡ್ರೈ ಸ್ಕಿನ್ ಹೋಗ್ಲಿಗೋಸ್ಕರ ಇವತ್ತು ಈ ಫೇಶಿಯಲ್ನ ಟ್ರೈ ಮಾಡಿದ್ದೆ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. If in case ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಬಾಯ್.